ಗ್ರಂಥಾಂತರಂಗದಲ್ಲಿ ಡಾಕ್ಟರ್ ಕೆ ಎಸ್ ನಾರಾಯಣಾಚಾರ್ಯವರು ಬರೆದ ರಾಮಾಯಣ ರೋಚಕ ಕಥಾಮಾಲಿಕೆ ಒಂದು, ಶ್ರೀರಾಮಾಯಣ ಪಾತ್ರ ಪ್ರಪಂಚ ಏಳನೆಯ ಅಧ್ಯಾಯ, ಲಕ್ಷ್ಮಣನ ಪಾತ್ರದ ಪರಿಚಯದ ಮುಂದುವರೆದ ಮೂರನೆಯ ಭಾಗ. ಶ್ರೀರಾಮಚಂದ್ರನ ಹೃದಯಾಂತರಾಳದಿಂದ ಹೊರಬಂದ ಈ ಮಾತುಗಳ ಮರ್ಮವನ್ನು ಗಮನಿಸಿದರ? ಶ್ರೀರಾಮನು ಮನುಷ್ಯನಂತೆ ನಟಿಸುತ್ತಾ ತನಗೂ ಮಾನವರಂತೆ ಒಂದು ಅಂತರಾತ್ಮ ಇರುವುದಾಗಿಯೂ, ಈಗ ಲಕ್ಷ್ಮಣನು ತನಗೆ ಆ ಅಂತರಾತ್ಮನ ಜೊತೆಗೆ ಎರಡನೆಯ ಅಂತರಾತ್ಮನಾಗುತ್ತಿರುವುದಾಗಿಯೂ ಹೇಳುವ ಈ ಮಾತುಗಳು ಭಗವದ್ಗೀತೆಯ ಶ್ರೀಕೃಷ್ಣ ಭಗವಂತನ ಜ್ಞಾನೀತು ಆತ್ಮೈವ ಮೇ ಮತಂ ಏಳನೆಯ ಅಧ್ಯಾಯದ ಹದಿನಾರನೇ ಶ್ಲೋಕ ಎಂಬುದನ್ನು ಗಮನಿಸುತ್ತವೆ. ಭಗವಂತನು ಭಕ್ತರಿಗೆ ಅಂತರಾತ್ಮನಾದರೆ ಆ ಜ್ಞಾನಿ ಭಕ್ತರು ತನಗೂ ಅಂತರಾತ್ಮವೆಂದು ಅವರನ್ನು ಬಿಟ್ಟು ತಾನಿರಲಾರೆನೆಂದು ಭಗವಂತನೇ ಎರಡೂ ಅವತಾರಗಳಲ್ಲಿ ಹೇಳಿದ ರೀತಿ ಇದು. ಎರಡನೆಯದಾಗಿ, ದಶರಥನು ರಾಮನಿಗೆ ಯೌವರಾಜ್ಯಾಭಿಷೇಕವೆಂಬುದಾಗಿ ನಿಯೋಗಿಸಿದರೆ ಈಗ ಆ ರಾಮನು ಲಕ್ಷ್ಮಣನಿಗೆ ಬೇರಾವ ಅಧಿಕಾರವನ್ನಿಲ್ಲಿ ಕೊಡುತ್ತಿರುವನು ಎಂದು ಕೇಳುವುದಾದರೆ, ತನಗೆ ದೊರೆ ಇತ್ತ ಅಧಿಕಾರದಲ್ಲೂ ಅಭಿಷೇಕದಲ್ಲೂ ಲಕ್ಷ್ಮಣನಿಗೂ ದೊರೆ ಹೇಳಲಿ ಬಿಡಲಿ ಸಹಯೋಗ ಸಹಭಾಗಿತ್ವ ಉಂಟು ಎಂದು ಘೋಷಿಸಿದ ಬಗೆ ಇದು. ಶೇಷಶೇಷಿ ಸಂಬಂಧದ ನಿಯಮವೇ ಇದು. ಮೂರನೆಯದಾಗಿ, ತಾನು ಉಸಿರು ಹಿಡಿದು ಬದುಕಿರುವುದು, ಈಗ ರಾಜ್ಯವನ್ನು ಒಪ್ಪುತ್ತಿರುವುದು ತ್ವದರ್ಥಂ ನಿನಗೋಸ್ಕರವಾಗಿಯೇ ಎಂದು ಶ್ರೀರಾಮಚಂದ್ರ ಹೇಳುವ ಈ ಮಾತು ತತ್ಕಾಲದ ಆನಂದಾತಿರೇಕದಿಂದಲ್ಲ, ರಾಮಚಂದ್ರನ ಇಡೀ ಜೀವಿತವೇ ಇದಕ್ಕೆ ಸಾಕ್ಷಿಯಾಗಿ ನಿಂತಿದೆ. ಈ ಮಾತನ್ನು ಸೀತಾದೇವಿಯ ಬಗೆಗೂ ಶ್ರೀರಾಮ ಆಡಲಿಲ್ಲ. ಅವಳೇ ಎನ್ನುವ ಈ ಮಾತನ್ನು ನೋಡಿ. ಮತ್ತಃ ಪ್ರಿಯತರೋ ನಿತ್ಯಂ ಭ್ರಾತಾ ರಾಮಸ್ಯ ಲಕ್ಷ್ಮಣಃ ಯಸ್ಯ ದೃಷ್ಟಾ ರಾಘವೋ ನೈವ ವೃತ್ತಮಾರ್ಯಂ ಅನುಸ್ಮರೇತ್. ಸುಂದರಕಾಂಡದ ಮೂವತ್ತೆಂಟನೇ ಸ್ಕಂದ ಅರವತ್ತೆರಡು ಅರವತ್ತ್ಮೂರನೇ ಶ್ಲೋಕ. ನನ್ನ ಪತಿ ಶ್ರೀರಾಮಚಂದ್ರನಿಗೆ ಲಕ್ಷ್ಮಣನೇ ನನಗಿಂತ ಹೆಚ್ಚು ಪ್ರಿಯನಾದವನು. ಲಕ್ಷ್ಮಣ ಜೊತೆಯಲ್ಲಿದ್ದರೆ ರಾಮಚಂದ್ರನಿಗೆ ಸ್ವರ್ಗಸ್ಥನಾದ ತಂದೆ ದಶರಥನ ನೆನಪೂ ಬಾರದು. ಹೆಂಡತಿಯೇ ಗಂಡನ ಬಗೆಗೆ ಅವನ ಪ್ರಿಯತರ ಪ್ರಿಯತಮರಾದ ಇತರ ಬಂಧುಗಳ ಬಗೆಗೆ ಆಡುವ ಈ ಮಾತುಗಳಲ್ಲಿ ಉತ್ಪ್ರೇಕ್ಷೆ ಇರಲಾರದಷ್ಟೇ. ಇದನ್ನು ರಾಮನೇ ಅನುಮೋದಿಸುವ ಈ ಮಾತುಗಳನ್ನು ನೋಡಿ. ಇಡೀ ಪ್ರಸಂಗವೇ ರೋಮಹರ್ಷಕವಾದದ್ದು. ಪ್ರಕೃತ ವೇದಾಂತ ಮರ್ಮವನ್ನರಿಯದವರಿಗೆ ಇಲ್ಲಿ ಏನೂ ತಿಳಿಯಲಾರದು.
ಪಂಚವಟಿ ಕ್ಷೇತ್ರಕ್ಕೆ ಅಗಸ್ತ್ಯರ ಸೂಚನೆಯಂತೆ ಶ್ರೀರಾಮಲಕ್ಷ್ಮಣರು ಬಂದು ಸೇರಿದರಷ್ಟೇ. ಗೋದಾವರಿ ತೀರದ ಆ ಪ್ರದೇಶ ಬಹುರಮ್ಯವಾಗಿದ್ದರೂ ಅಲ್ಲಿ ಎಲ್ಲಿ ಆಶ್ರಮವನ್ನು ಕಟ್ಟಬೇಕೆಂಬುದನ್ನು ಶ್ರೀರಾಮನು ಲಕ್ಷ್ಮಣನಿಗೆ ಬಿಡುತ್ತಾನೆ. ಜೊತೆಗೆ ಆ ಆಶ್ರಮವು ವೈದೇಹಿಯಾದ ತನ್ನ ಪತ್ನಿಗೂ ತನಗೂ ಲಕ್ಷ್ಮಣನಿಗೂ ಸುಖಕರವಾಗಿರತಕ್ಕದ್ದೆಂದು ರಾಮ ಅಪ್ಪಣೆ ಮಾಡುತ್ತಾನೆ. ಇದನ್ನು ಕೇಳಿದ ಲಕ್ಷ್ಮಣ ಸಂಕಟಪಟ್ಟು ಕಣ್ಣೀರಿಡುತ್ತಾ, ಪ್ರಭು, ಹಾಗೆನ್ನಬೇಡ, ನಾನು ನಿನಗೆ ಪರತಂತ್ರ. ಹದಿನಾಲ್ಕು ವರ್ಷ ಮಾತ್ರವಲ್ಲ, ನೂರು ವರ್ಷವಾದರೂ ನಮ್ಮಿಬ್ಬರ ಸಂಬಂಧ ಇದೆ. ನಾನೆಂದಿಗೂ ನಿನಗೆ ಪರತಂತ್ರನೇ. ನಿನಗೆಲ್ಲಿ ಸಂತೋಷವೋ ಅಲ್ಲಿ ನನಗೂ ಸಹಜ ಸ್ವಾಭಾವಿಕ ಸಂತೋಷವೇ ಹೊರತು ನನಗೆ ಪ್ರತ್ಯೇಕ ಸಂತೋಷವೆಂಬುದೊಂದಿಲ್ಲ. ನಿನಗೆ ಸರಿಕಂಡ ಸುಖಕರ ಪ್ರದೇಶ ಯಾವುದೆಂದು ನೀನೇ ನೋಡಿ ಆಜ್ಞಾಪಿಸು. ನನಗೆ ಸಲ್ಲದ ಸ್ವಾತಂತ್ರ್ಯವನ್ನು ಕೊಟ್ಟು ನನಗೆ ಹಿತಕರವಾದ ಪಾರತಂತ್ರ್ಯ ಶೇಷಿತ್ವವನ್ನು ಹಿಂತೆಗೆದುಕೊಳ್ಳಬೇಡ ಎನ್ನುತ್ತಾನೆ. ಪರವಾನಸ್ಮಿ ಕಾಕುಸ್ಥ ತ್ವಯಿ ವರ್ಷಶತಂ ಸ್ಥಿತೆ ಸ್ವಯಂತು ರುಚಿರೇ ದೇಶೇ ಕ್ರಿಯತಾಮಿತಿ ಮಾಂ ವದ. ಅರಣ್ಯಕಾಂಡದ ಹದಿನೈದನೇ ಸರ್ಗ ಏಳನೇ ಶ್ಲೋಕ. ಮಹಾತ್ಮನಾದ ಲಕ್ಷ್ಮಣನ ಈ ಮಾತಿನಿಂದ ಶ್ರೀರಾಮ ಸುಪ್ರೀತನಾದ ಎನ್ನುತ್ತಾನೆ ಭಗವಾನ್ ವಾಲ್ಮೀಕಿ. ವಾಸುದೇವ ಸರ್ವಂ ಎಂಬ ನಿಯತಿಯಂತೆ ತ್ರಿಕರಣಗಳಲ್ಲೂ ನಡೆದುಕೊಳ್ಳುವ ಜ್ಞಾನಿ ಭಕ್ತನನ್ನು ಸ ಮಹಾತ್ಮ ಸ ದುರ್ಲಭ ಎಂದು ಗೀತೆಯಲ್ಲಿ ಭಗವಂತನೇ ಕೊಂಡಾಡಿರುವುದಕ್ಕೆ ಇದು ಸಂವಾದಿಯಾಗಿದೆ. ಅಂಥದೊಂದು ಪ್ರದೇಶವನ್ನು ರಾಮನೇ ತೋರಿಸಿದ ಮೇಲೆ ಅಲ್ಲಿ ಲಕ್ಷ್ಮಣ ರಾಮನ ಇಂಗಿತಜ್ಞನಾಗಿ ಅತ್ಯದ್ಭುತ ರಮ್ಯ ಪರ್ಣಶಾಲೆಯೊಂದನ್ನು ಸ್ವದೇಶಿ ಪದಾರ್ಥಗಳಿಂದಲೇ ಶೀಘ್ರವಾಗಿ ನಿರ್ಮಿಸಿದಾಗ ರಾಮನ ಹೃದಯ ಉಕ್ಕಿ ಬರುತ್ತದೆ, ತಂದೆಯನ್ನು ನೆನೆಯುತ್ತದೆ. ವಿಸ್ತಾರವಾದ ಸಮಸ್ಥಲವುಳ್ಳ ಒಳ್ಳೆಯ ಕಂಬಗಳನ್ನು ಹೊಂದಿ ನಿಂತ ಉದ್ದನೆಯ ಮಟ್ಟಸವಾದ ಬಿದಿರುಗಳಿಂದ ಚಾವಣಿ ಹೊಂದಿದ ಶಮಿ ವೃಕ್ಷದ ಕೊಂಬೆಗಳಿಂದ ಹರವಿದ ಸೂರುಳ್ಳ ಹುಲ್ಲು ದರ್ಭೆಗಳನ್ನು ಚಾವಣಿಯನ್ನಾಗಿ ಹೊಂದಿದ ಆ ಆಶ್ರಮ ರಾಮನ ಹೃದಯವನ್ನೇ ಸೂರೆಗೊಂಡು ಬಿಟ್ಟಿತು. ತುಂಬು ಪ್ರೀತಿಯ ತಂದೆ ಮಗನಿಗೆ ಹೊಸ ಮನೆಯನ್ನು ಅಕ್ಕರೆಯಿಂದ ಕಟ್ಟಿಕೊಟ್ಟಂತಿತ್ತು ಆ ಕೈಂಕರ್ಯದ ಹಿಂದಿನ ಮನೋಭಾವ. ಯಾವ ಪದಾರ್ಥಗಳಿಂದ ಆಶ್ರಮವನ್ನು ನಿರ್ಮಿಸಲಾಗಿತ್ತೆಂಬುದಕ್ಕಿಂತ ಅದನ್ನು ನಿರ್ಮಿಸಿದವನ ಪ್ರೀತಿ ಎಂಥದು, ಎಷ್ಟು ಆಳದ್ದೆಂಬುದನ್ನು ರಾಮಚಂದ್ರ ಕ್ಷಣ ಮಾತ್ರದಲ್ಲಿ ಕಂಡುಕೊಂಡ. ಅತ್ಯಂತ ಪ್ರೀತಿಯಿಂದ ತಮ್ಮನನ್ನು ಆಲಂಗಿಸಿ ಆ ಸ್ನಿಗ್ಧ ಗಾಢತೆಯೊಳಗಿಂದಲೇ ಹೀಗೆಂದನಂತೆ: ಪ್ರಿಯತೋಸ್ಮಿಂತೆ ಮಹತ್ ಕರ್ಮತ್ವಯಾ ಕೃತಮಿದಂ ಪ್ರಭೋ ಪ್ರದೇಯೋ ಯನ್ನಿಮಿತ್ತಂ ತೇ ಪರಿಷ್ವಂಗೋ ಮಯಾ ಕೃತಃ ಭಾವಜ್ಞೇನ ಕೃತಜ್ಞೇನ ಧರ್ಮಜ್ಞೇನ ಚ ಲಕ್ಷ್ಮಣ ತ್ವಯಾ ಪುತ್ರೇಣ ಧರ್ಮಾತ್ಮ ನ ಸಂವೃತಃ ಪಿತಾ ಮಮ. ಅರಣ್ಯಕಾಂಡದ ಹದಿನೈದನೇ ಸ್ಕಂದ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತನೇ ಶ್ಲೋಕ. ಪ್ರಭೋ ಲಕ್ಷ್ಮಣ ಎಂದು ಲಕ್ಷ್ಮಣನನ್ನು ಸಂಬೋಧಿಸುವ ರಾಮಚಂದ್ರನಿಗೆ ಲಕ್ಷ್ಮಣ ಹೇಗೆ ಕಂಡಿರಬೇಕು? ದಶರಥನಂತೆಯೇ ಅಲ್ಲವೇ? ಪರ್ಣಶಾಲಾ ನಿರ್ಮಾಣವನ್ನು ರಾಮ ಮಹತ್ಕರ್ಮವೆನ್ನಬೇಕಾದರೆ ಆ ಸೇವೆಯ ಹಿಂದಿನ ಪಿತೃಹೃದಯದ ನೆನಪು ಆಗಿರಲೂಬೇಕು. ತಾನೇ ಲಕ್ಷ್ಮಣನಿಗೆ ನೀಡಿದ ಅಲಭ್ಯ ಲಾಭ ಆ ಆಲಿಂಗನ ಸೌಖ್ಯ. ತಂದೆ ಇಲ್ಲೆಲ್ಲಿ ರಾಮನಿಗೆ ಕಂಡನೆಂಬುದನ್ನು ಭಾವಜ್ಞೇನ ಕೃತಜ್ಞೇನ ಎಂಬ ಅತ್ಯದ್ಭುತ ಶಬ್ದಗಳನ್ನು ತೋರಿಸಿ ಮುಂದಿನ ರಾಮವಾಕ್ಯವನ್ನು ನನ್ನ ತಂದೆ ಖಂಡಿತ ಸತ್ತಿಲ್ಲ, ನೀನೇ ಆ ರೂಪದಲ್ಲಿರುವೆ ಎಂಬುದನ್ನು ಸಮರ್ಥಿಸುತ್ತವೆ. ಶ್ರೀರಾಮ ಪರ್ಣಶಾಲೆಯನ್ನು ನಿರ್ಮಿಸು ಎಂದು ಹೇಳಿ ಸ್ಥಳ ತೋರಿಸಿದಾಗ ಆಶ್ರಮದಲ್ಲಿ ತಾನೂ ಸೀತೆಯೂ ಏಕಾಂತವಾಗಿರಲು ಅದರಲ್ಲಿ ಪ್ರತ್ಯೇಕವಾಗಿ ಕೊಠಡಿಯನ್ನು ನಿರ್ಮಿಸುವಂತೆ ಬಾಯಿ ಬಿಟ್ಟು ಹೇಳಿರಲಿಲ್ಲ. ಆದರೂ ತಂದೆ ಮಗನಿಗೆ ಕಟ್ಟಿಕೊಟ್ಟರೆ ಮಗನೂ ಸೊಸೆಯೂ ಹಾಗೆ ಏಕಾಂತದಲ್ಲಿ ಸುಖದಿಂದಿರಲು ಅನುಕೂಲವಾದ ರೀತಿಯಲ್ಲಿ ಪ್ರತ್ಯೇಕವಾದ ಆಲಯವನ್ನು ಕಟ್ಟಿಕೊಡುವುದು ತಂದೆಗೆ ಉಚಿತವಾದ ಹೃದಯ. ರಾಮಾನುಕೂಲವನ್ನು ಭಾವಜ್ಞನಾದ ಇಂಗಿತಜ್ಞನಾದ ಲಕ್ಷ್ಮಣ ನೆರವೇರಿಸಿದ ಬಗೆ ಇದು. ಅಗ್ನಿ ಉಪಾಸನೆಗೂ ಮಹರ್ಷಿಗಳ ಸ್ವಾಗತಕ್ಕೂ ಅತಿಥಿ ಸತ್ಕಾರಕ್ಕೂ ಅಲ್ಲಿ ಅನುಕೂಲಕರ ಕೊಠಡಿಗಳಿರಬೇಕೆಂಬುದು ರಾಮ ಬಾಯಿ ಬಿಟ್ಟು ಹೇಳಿದ್ದಿರುವ ಸಂಭವ. ಆದರೆ ತನ್ನ ಸ್ವಂತಾವಶ್ಯಕತೆಯ ಬಗ್ಗೆಗೆ ಹೇಳಿರಲಿಲ್ಲ. ಸಂಕೋಚದ ವಿಷಯ ಅದು. ಅದನ್ನು ಮನವರಿತು ಮಾಡಿದ್ದು ಲಕ್ಷ್ಮಣನ ಭಾವಜ್ಞತೆ. ತಂದೆ ಬಹುದಿನ ಮಕ್ಕಳಿಲ್ಲದೆ ಪಡಬಾರದ ಪಾಡುಪಟ್ಟು ತಪಸ್ಸು ಮಾಡಿ ಹಡೆದ ಪುತ್ರ ಶ್ರೀರಾಮನೆಂಬುದನ್ನು ಲಕ್ಷ್ಮಣನೆಂದೂ ಮರೆಯಲಿಲ್ಲ. ತಂದೆ ಅಯೋಧ್ಯೆಯಲ್ಲಿ ರಾಮಕ್ಷೇಮವನ್ನು ಎಷ್ಟು ಅಕ್ಕರೆಯಿಂದ ನೋಡಿಕೊಳ್ಳುತ್ತಿದ್ದನೋ ಹಾಗೆ ಲಕ್ಷ್ಮಣನೂ ಈ ಗೊಂಡಾರಣ್ಯದಲ್ಲೂ ಹಾಗೆ ಮುತುವರ್ಜಿ ವಹಿಸಿ ಶೀತವಾತ ಬಿಸಿಲುಗಳಿಂದ ಯಾವ ಬಾಧೆಯೂ ಬಾರದಂತೆ ಉತ್ತಮ ರೀತಿಯಲ್ಲಿ ಸರ್ವತೃತು ಯೋಗ್ಯವಾಗಿ ಆ ಆಶ್ರಮವನ್ನು ಕಟ್ಟಿದ್ದು ಕೃತಜ್ಞತೆಯಿಂದ. ಯಾವ ಕೊರತೆಯೂ ಇರದಂತೆ ಹಳೆಯ ಎಚ್ಚರಿಕೆಗಳೊಂದನ್ನು ಮರೆಯದೇ ಮಾಡಿದ ಉತ್ತಮ ಸೇವೆಯದು. ಆ ಆಶ್ರಮದಲ್ಲಿ ವ್ಯಕ್ತಿ ಎಂಬುದನ್ನು ತಾನು ದಾಸ ಶೇಷ ಕಿಂಕರ ಎಂಬ ಧರ್ಮವನ್ನೂ ಮರೆಯದೆ ತನ್ನನ್ನೇ ರಾಮನಿಗೆ ಪೂರ್ಣವಾಗಿ ಅರ್ಪಿಸಿಕೊಂಡು ಕಟ್ಟಿದ್ದನಾದ್ದರಿಂದ ಇವನು ಅಲ್ಲಿ ಧರ್ಮಜ್ಞ.
ಜನ್ಮದಲ್ಲಿ ತಾನೂ ರಾಮ ಸೋದರನೂ ಕ್ಷತ್ರಿಯ ಕುಮಾರನೂ ಆಗಿದ್ದರೂ ಇಲ್ಲಿ ಯಾವ ಹಕ್ಕನ್ನೂ ಚಲಾಯಿಸದೆ, ದಾಯಾದಿ ಭಾವ ತೋರದೆ, ಅಹಂಕಾರಕ್ಕೆಡೆಗೊಡದೆ ಆಶ್ರಮ ನಿರ್ಮಿಸಿದ್ದೂ ಧರ್ಮಜ್ಞತೆಯೇ. ಇಂಥ ಮೂರು ದಿವ್ಯ ಗುಣಗಳುಳ್ಳ ಈ ಪುತ್ರನನ್ನು ಹಡೆದ ರಾಮರಕ್ಷೆಗೆಂದು ಬೆನ್ನಲ್ಲಿ ಕಟ್ಟಿಹೋದ ತಂದೆ ಈಗ ಲಕ್ಷ್ಮಣ ರೂಪದಲ್ಲೇ ಇಲ್ಲವೇ ಎಂಬುದು ಈ ಶ್ಲೋಕದಲ್ಲಿ ರಾಮಚಂದ್ರನ ಭಾವ. ಪೆರಿಯಾವಾಚಾನ್ ಪಿಳ್ಳೈ ಸ್ವಾಮಿಗಳು ಪೆರಿಯ ತಿರುಮೊಳಿ ಒಂದು ಎರಡು ಆರರ ವ್ಯಾಖ್ಯಾನದಲ್ಲೂ, ನಂಬಿಳ್ಳೈ ಆಚಾರ್ಯರು ತಿರುವಾಯ್ಮೊಳಿ ನಾಲ್ಕು ಐದು ಎಂಟರಲ್ಲೂ ಈ ಶ್ಲೋಕಕ್ಕೆ ವ್ಯಾಖ್ಯಾನ ಮಾಡಿದ ಸಾರವೇ ಇದು. ಶ್ರೀರಾಮನಿಗೆ ಲಕ್ಷ್ಮಣನಲ್ಲಿದ್ದ ಪ್ರೀತಿ ಹೀಗೆ ಅಲೌಕಿಕವಾಗಿತ್ತೆಂದೂ ಸ್ಫುಟವಾಗುತ್ತದೆ ಅಲ್ಲವೇ? ಒಟ್ಟಿನಲ್ಲಿ ಸಮೀಪದ ಇತಿಹಾಸ ರಾಮಾನುಜನು ಚಲುವರಾಯನಿಗೆ ಆಲಯವನ್ನು ಕಟ್ಟಿದಂತೆ ಅಲ್ಲಿ ಪ್ರಭುವಿಗೂ ಅಮ್ಮನವರಿಗೂ ನಾನಾ ವಿಲಾಸ ಕ್ಷೇತ್ರಗಳನ್ನು ಪರಿಕಲ್ಪಿಸಿದಂತೆ ಲಕ್ಷ್ಮಣ ಕಟ್ಟಿದ ಪಂಚವಟಿ ಆಶ್ರಮವು ರಾಮಪ್ರಭುವಿಗೆ ಇಲ್ಲಿ ದಿವ್ಯ ದೇಗುಲವಾಗಿಯೇ ಕಂಡಿದ್ದರಿಂದಲೇ ಎರಡೂ ಅವತಾರಗಳಲ್ಲಿ ರಾಮಾನುಜನೇ ತಂದೆ ರಾಮ, ರಾಮಪ್ರಿಯನೇ ಪುತ್ರ ಎಂಬ ವ್ಯವಹಾರ ಯುಗಾಂತರದಿಂದ ನಡೆದು ಬಂದಿರುವಂತಿದೆ. ಇಂಥ ರಾಮನಿಗೆ ಪಟ್ಟಾಭಿಷೇಕವೆಂದೊಡನೆ ನೀನೂ ಅದನ್ನು ನನ್ನೊಡನೆ ಅನುಭವಿಸು ಎಂದು ಲಕ್ಷ್ಮಣನಿಗೆ ಪ್ರಭು ಹೇಳಿದನಾದರೆ ಅರಣ್ಯವಾಸವೆಂದೊಡನೆ ಅದೇ ತರ್ಕ ಅನುಸರಿಸಿ ಬರುವುದಿಲ್ಲವೇ? ನೀನು ನನ್ನೊಡನೆ ಕಾಡಿಗೆ ಹೊರಡು ಎಂದು ರಾಮ ಬಾಯಿ ಬಿಟ್ಟು ಹೇಳುವುದ ಅವಶ್ಯವೇ? ಈ ಪ್ರಸಂಗದ ಮರ್ಮವನ್ನು ನೋಡಿ. ತಾನು ಕಾಡಿಗೆ ಬರುವುದಾಗಿ ಹಠ ಹಿಡಿದ ಸೀತಾದೇವಿಯನ್ನು ವಿಧಿಯಿಲ್ಲದೆ ಕರೆದೊಯ್ಯಲು ಒಪ್ಪಿ ಅಂತಃಪುರದಿಂದ ರಾಮನು ಹೊರಟೊಡನೆ ಲಕ್ಷ್ಮಣ ಬಾಗಿಲಲ್ಲೇ ಕಾದಿದ್ದವನು ರಾಮನ ಪಾದಗಳನ್ನು ಭದ್ರವಾಗಿ ಹಿಡಿದಪ್ಪಿ ತಾಯಿಯಂತಿದ್ದ ಸೀತೆಯ ಮನವೊಲಿಸಿ ರಾಮನನ್ನೂ ಒಡಂಬಡಿಸಲು ಯತ್ನಿಸುವವನಂತೆ ತನ್ನ ಪ್ರಾರ್ಥನೆಯನ್ನು ಸಲ್ಲಿಸುವ ಈ ಹೃದಯಸ್ಪರ್ಶಿ ಬಗೆಯನ್ನು ನೋಡಿ. ಸ ಭ್ರಾತೃಶ್ಚರಣೌ ಗಾಢಾಂ ನಿಪೀಡ್ಯ ರಘುನಂದನಃ ಸೀತಾಮುವಾಚಾತಿ ಯಶಾಃ ರಾಘವಂಚ ಮಹಾವ್ರತಃ. ಅಯೋಧ್ಯಾಕಾಂಡದ ಮೂವತ್ತೊಂದನೇ ಸರ್ಗ ಎರಡನೇ ಶ್ಲೋಕ. ಅರಣ್ಯಯಾತ್ರೆಯ ದೃಢ ಸಂಕಲ್ಪ ಮಾಡಿದ್ದರಿಂದ ಮಾ ರಾಮ ಮಹಾವ್ರತನಾದ. ಅದನ್ನು ತಿರುಗಿಸಲಂತೂ ಲಕ್ಷ್ಮಣನ ಕೈಲಿ ಆಗದೇ ಹೋಯಿತು. ಈಗ ತನ್ನನ್ನೂ ಕರೆದುಕೊಂಡು ಹೋಗಬೇಕೆಂಬ ಪ್ರಾರ್ಥನೆಯಾದರೂ ಸಫಲವಾಗಬೇಕೆಂಬ ಲಕ್ಷ್ಮಣ ರಾಮನಲ್ಲಿ ಮಾಡುವ ಈ ಶರಣಾಗತಿ ಶಾಸ್ತ್ರೋಕ್ತ ಕ್ರಮದಲ್ಲೇ ನಡೆದಿರುವುದು ಆಕಸ್ಮಿಕವಲ್ಲ. ಲಕ್ಷ್ಮಣನ ದೃಷ್ಟಿಯಲ್ಲಿ ರಾಮನೇ ನಿರುಪಾಧಿಕ ತಂದೆ. ರಕ್ತ ಸಂಬಂಧದ ಆಕಸ್ಮಿಕತೆಯ ನೆಪವಿಲ್ಲದ ಪಿತೃತ್ವ ಅದು. ತಂದೆಯಲ್ಲಿ ಮಗ ಏನನ್ನಾದರೂ ಪ್ರಾರ್ಥಿಸಿದರೆ ಅದು ನಡೆಯುವಂತೆ ಶಿಫಾರಸು ಮಾಡುವುದು ತಾಯಿಯ ಕರ್ತವ್ಯ. ಅದಕ್ಕಾಗಿ ಅಮ್ಮ ನೀನೂ ಒಂದು ಮಾತು ಹೇಳು ಎಂಬ ಭಾವದಲ್ಲಿ ಸೀತಾದೇವಿಗೂ ಉದ್ದೇಶಿಸಿಯೇ ರಾಮನ ಕಿವಿಯಲ್ಲೂ ಬೀಳುವಂತೆ ಆಡಿದ ಮಾತುಗಳಿವು. ಯಾವುವು ಎಂಬುದನ್ನು ಮುಂದಿನ ಭಾಗದಲ್ಲಿ ನೋಡೋಣ. ಇಂದಿನ ಈ ಭಾಗವನ್ನು ವೃಂದಾವನ ವಿಹಾರಿ ಶ್ರೀಕೃಷ್ಣನಿಗೆ ಸಮರ್ಪಣಾ ಮಾಡ್ತೇನೆ. ಶ್ರೀಕೃಷ್ಣಾರ್ಪಣಮಸ್ತು.